ಭಾರತದ ಜನತೆಯಾದ ನಾವು ಭಾರತದ ಜನತೆಯಾದ ನಾವು ಭಾರತವನ್ನು ಭಾರತವನ್ನು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಧರ್ಮ ನಿರಪೇಕ್ಷ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ವಿಚಾರ ಅಭಿವ್ಯಕ್ತಿ ಅಭಿವ್ಯಕ್ತಿ ನಂಬಿಕೆ ನಂಬಿಕೆ ಧರ್ಮ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ದೊರೆಯುವಂತೆ ಮಾಡುವುದಕ್ಕಾಗಿ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ವ್ಯಕ್ತಿ ಗೌರವ ದೇಶದ ಏಕತೆ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭ್ರತೃತ್ವ ಭಾತೃತ್ವ ಭಾವನೆಯನ್ನು ಭಾವನೆಯನ್ನು ಮೂಡಿಸುವುದಕ್ಕೆ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಸಂವಿಧಾನವನ್ನು ಈ ಸಂವಿಧಾನವನ್ನು ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇನೆ ಬಿಡಿಸಿಕೊಂಡಿದ್ದೇವೆ ಭಾರತ್ ಮಾತಾ ನಾವೆಲ್ಲ ಹೆಮ್ಮೆ ಪಡುವಂತ ಸಂವಿಧಾನ ಅಂಗೀಕಾರವಾಗಿ ಸಾವಿರದ ಒಂಬೈನೂರ ನಲವತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಅಂಗೀಕಾರ ಆಗುತ್ತೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ನವೆಂಬರ್ ಇಪ್ಪತ್ತಾರರಿಂದ ಜಾರಿಗೆ ಬರುತ್ತೆ ಸಂವಿಧಾನ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಸ್ವಲ್ಪ ಇದಕ್ಕೆ ವಿವರವಾಗಿ ನಾವು ಏನು ಸಂವಿಧಾನ ಅಂದ್ರೆ ಸಂವಿಧಾನ ಅಂದ್ರೆ ಏನು ಈಗ ಎಷ್ಟೋ ಜನ ನಾವು ಅದನ್ನ ಅರ್ಥ ಮಾಡಿಕೊಂಡ್ರೆ ನಾವು ನಮ್ಮ ಗ್ರಾಮಾಂತರ ಭಾಗದಲ್ಲಿ ನಮ್ಮ ಯುವಕರಿಗೆ ಅದನ್ನು ಮನವರಿಕೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಇವತ್ತು ಒಂದು ಬುಕ್ಕು ಸಂವಿಧಾನ ಅನ್ನೋದೊಂದು ಒಂದು ಪುಸ್ತಕ ಇದೆ ಈ ಸಂವಿಧಾನದಲ್ಲಿ ಏನೆಲ್ಲ ಅಡ್ಕ ಆಗಿದೆ ಅಂದ್ರೆ ಯಾವುದೇ ಒಂದು ದೇಶಕ್ಕೆ ನಮಗೆ ಸುಮಾರು ಮುನ್ನೂರು ವರ್ಷಗಳ ಬ್ರಿಟಿಷರ ಆಡಳಿತ ಅದಕ್ಕೊಂದಷ್ಟು ಮುಂಚೆ ಪರಕೀಯರ ಬೇರೆ ಬೇರೆಯವರು ನಮ್ಮನ್ನು ಆಡಳಿತ ಮಾಡ್ತಾರೆ ಭಾರತೀಯರಾದ ನಮಗೆ ಸಂಪೂರ್ಣವಾಗಿ ಬೇರೆಯವರ ದೌರ್ಜನ್ಯಕ್ಕೊಳಗಾಗಿ ಬೇರೆಯವರೇ ಎಲ್ಲ ಆಡಳಿತವನ್ನು ಮಾಡ್ತಾರೆ ಬ್ರಿಟಿಷ್ನವರು ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವಂಥ ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನು ಇರ್ತಾರೆ ಆಯಿತು ನಾವೇನೋ ರೆಡಿ ಇದ್ದೀವಿ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಕೊಡೋದಕ್ಕೆ ರೆಡಿ ಆಗ್ತಾರೆ ಆದರೆ ಅವರು ಎರಡು ಆಲೋಚನೆ ಮಾಡ್ತಾರೆ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ನಮ್ಮನ್ನು ಒಡೆದು ಆಡೋ ನೀತಿಯನ್ನು ಮಾಡ್ಕೊಂಡು ಬರ್ತಾರೆ ಅಂದ್ರೆ ಹಿಂದೂ ಮತ್ತೆ ಮುಸಲ್ಮಾನರ ಮಧ್ಯೆ ಮತ್ತೆ ಜಾತಿ ಜಾತಿಗಳ ಮಧ್ಯೆ ಆ ಬ್ರಿಟಿಷ್ನವರೇ ಪಿತೂರಿಯನ್ನು ಮಾಡಿಕೊಂಡು ಒಬ್ಬರ ಮೇಲೆ ಒಬ್ಬರನ್ನು ಎತ್ಕಟ್ಟಿ ಅವ್ರ ರಾಜ್ಯ ಬರೋ ಮಾಡ್ತಾ ಇರ್ತಾರೆ ಆದರೆ ಅವರು ಆ ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಇಬ್ರು ಪ್ರಮುಖ ನಾಯಕರು ಪಾಕಿಸ್ತಾನದ ಕಡೆಯಿಂದ ಮೊಹಮ್ಮದ್ ಅಲಿ ಜಿನ್ನಾ ಇಲ್ಲಿ ನಮ್ಮ ಕಡೆಯಿಂದ ಮಹಾತ್ಮ ಗಾಂಧೀಜಿಯವರು ನೆಹರೂ ಅವರು ಮತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಎಲ್ಲರೂ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇವರೆಲ್ಲರೂ ಕೂಡ ಒಂದು ಕಡೆ ಆ ಭಾಗದಲ್ಲಿ ಅವರು ಪ್ರಮುಖವಾಗಿ ಆದರೆ ಪುಣ್ಯಾತ್ಮ ಮೊಹಮ್ಮದ್ ಅಲಿ ಜಿನ್ನಾನಿಗೆ ಎಲ್ಲೋ ಒಂದು ಕಡೆ ಅದು ಬ್ರಿಟಿಷರ ಪಿತೂರಿನೋ ಅಥವಾ ತಾನು ಅಧಿಕಾರವನ್ನು ರಾಜ್ಯಭಾರವನ್ನು ಮಾಡಬೇಕು ಅನ್ನೋ ಒಂದು ದುರಾಸೆನೋ ಒಟ್ಟಿನಲ್ಲಿ ಅವರಿಗೆ ಭಾರತ ಅಖಂಡ ಭಾರತ ಏನಿತ್ತು ಬರೀಲಿಲ್ಲ ಅದನ್ನು ಒಡಿಬೇಕು ದೇಶವನ್ನು ಎರಡು ಭಾಗ ಮಾಡಬೇಕು ಮಾಡಿ ಇವ್ರನ್ನ ನಿರಂತರವಾಗಿ ಕಿತ್ತಾಡೋ ರೀತಿಯೇ ಮಾಡಿಬಿಟ್ಟು ಹೋಗ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಅವರು ನಿರ್ಧಾರಕ್ಕೆ ಬರ್ತಾರೆ ಯಾವುದೇ ಕಾರಣಕ್ಕೂ ಅವತ್ತು ದೇಶ ಇಬ್ಬಾಗ ಆಗೋದಕ್ಕೆ ಅಂಬೇಡ್ಕರ್ ಅವರು ಕೂಡ ಸಹಮತ ಇರಲಿಲ್ಲ ಆದರೆ ಬೇರೆ ಬೇರೆ ಕಾರಣಕ್ಕಾಗಿ ಅವತ್ತು ಇಬ್ಬಾಗ ಆಗುತ್ತೆ ಅದಾದ ನಂತರ ಒಂದು ತೀರ್ಮಾನಕ್ಕೆ ಬರ್ತಾರೆ ಎಲ್ಲ ಮುಸಲ್ಮಾನರೇನಿದ್ದಾರೆ ಅವರೆಲ್ಲರೂ ಕೂಡ ಕೊನೆ ಒಬ್ಬ ಮುಸಲ್ಮಾನವರೆಗೂ ಕೂಡ ಎಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಹೋಗಬೇಕು ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂ ಕೂಡ ಪ್ರತಿಯೊಬ್ಬ ಹಿಂದೂ ಕೂಡ ಭಾರತಕ್ಕೆ ಬರಬೇಕು ಹಿಂದೂಸ್ತಾನಕ್ಕೆ ಬರಬೇಕು ಅಂತೇಳಿ ತೀರ್ಮಾನ ಆಗುತ್ತೆ ಆದರೆ ದೊಡ್ಡ ಮಟ್ಟಕ್ಕೆ ಆಗ ಒಂದು ರಯೋಟ್ ಶುರುವಾಗುತ್ತೆ ಹಿಂಸೆ ದೊಂಬಿ ಮಹಿಳೆಯರ ಮೇಲೆ ಅತ್ಯಾಚಾರ ಯುವಕರ ಮೇಲೆ ಹೊಡೆದಾಟ ಬಡದಾಟ ಈ ರೀತಿಯಾಗಿ ದೊಡ್ಡ ಮಟ್ಟಕ್ಕೆ ದೊಡ್ಡ ದೊಂಬಿ ಇನ್ನೊಂದು ಮತ್ತೊಂದೆಲ್ಲ ಪ್ರಾರಂಭ ಆಗುತ್ತೆ ಇದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬಂದು ನಾವೇನು ತೀರ್ಮಾನ ಮಾಡಿದ್ವಿ ಅವತ್ತಿಂದ ಶುರುವಾಗಿದ್ದು ಅದು ನಾವು ಇಮ್ಯಾಜಿನ್ ಆಗಲ್ಲ ಇವತ್ತಿನ ಜನರೇಷನ್ ಇವತ್ ನಾವೆಲ್ಲ ಏನಿದೀವಿ ಅದನ್ನು ಇಮ್ಯಾಜಿನ್ ಊಹೇನು ಆಗಲ್ಲ ರೈಲುಗಳಲ್ಲಿ ಜನ ಏಕಾಏಕಿ ರಾತ್ರೋರಾತ್ರಿ ಆ ಪಾಕಿಸ್ತಾನ ಸಿಂಧ್ ಪ್ರಾಂತ್ಯ ಜಮ್ಮು ಕಾಶ್ಮೀರದ ಗಡಿ ಭಾಗಕ್ಕೆ ರೈಲುಗಳಲ್ಲಿ ಬಿಟ್ಟ ದಾಸ್ತಿಗಳನ್ನು ಬಿಟ್ಟಂಗೆ ಮನೆಗಳನ್ನು ಬಿಟ್ಟಂಗೆ ಹುಟ್ಟು ಬಟ್ಟೆನಲ್ಲಿ ಅಲ್ಲಿಂದ ಎಲ್ಲಿಗೆ ಬರ್ತಾರೆ ಇಲ್ಲಿಂದ ಒಂದಷ್ಟು ಜನ ಆ ಭಾಗಕ್ಕೆ ಹೋಗ್ತಾರೆ ಆದರೆ ಅದರಲ್ಲಿ ಅತಿ ಹೆಚ್ಚು ನೋವುಗಳನ್ನು ಅನುಭವಿಸಿದವರು ಅಂದರು ಕೂಡ ಕೊನೆಗೆ ಮಹಾತ್ಮ ಗಾಂಧಿ ಅವರು ಮುಖಂಡರ ನೇತೃತ್ವದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತಾರೆ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಪಾಕಿಸ್ತಾನದಲ್ಲಿರೋ ಹಿಂದೂಗಳು ಬೇಕಾದರೆ ಎಲ್ಲ ಇಲ್ಲಿಗೆ ಬರಲಿ ಆದರೆ ಇಲ್ಲಿರೋಂತ ಮುಸಲ್ಮಾನರನ್ನ ಯಾರನ್ನು ಕೂಡ ಬಲವಂತವಾಗಿ ನಾವು ಕಳಿಸೋ ಅವಶ್ಯಕತೆ ಇಲ್ಲ ಅವ್ರು ಇಲ್ಲೇ ಹುಟ್ಟು ಬೆಳೆದಿರೋರು ಯಾರ್ಯಾರಿಗೆ ಇಲ್ಲೇ ಉಳ್ಕೊಳ್ಳಕ್ಕೆ ಆಸಕ್ತಿ ಇದೆ ಅವ್ರು ಉಳ್ಕೋಬಹುದು ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ ಈ ರೀತಿ ಆಗುತ್ತೆ ಆ ಸಂದರ್ಭದಲ್ಲಿ ಒಂದು ಸ್ವತಂತ್ರ ಭಾರತ ಒಂದು ಟೆಂಪ್ರರಿ ಆಡಳಿತ ಮಾಡಬೇಕಲ್ಲ ಅಲ್ಲ ಯಾರು ಆಡಳಿತ ಮಾಡೋರು ಯಾರು ಮುಖ್ಯಸ್ಥರಾಗಬೇಕು ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಹೇಳಿ ಮಾಡ್ತಾರೆ ಒಂದು ಟೆಂಪ್ರರಿ ಇದನ್ನು ಮಾಡ್ಕೊತಾರೆ ಅದಾದ ನಂತರ ಈ ಹಾಗಾದ್ರೆ ನಮ್ಮ ಸಂವಿಧಾನ ಹೇಗಿರಬೇಕು ಒಂದು ಬೇಕಲ್ಲ ರೀತಿ ನೀತಿ ನಿಯಮಗಳು ಇರಬೇಕಲ್ಲ ನಮ್ಗೆ ಅವಾಗ ಮಾಡ್ತಾರೆ ಒಂದು ಡ್ರಾಫ್ಟಿಂಗ್ ಕಮಿಟಿ ಅಂತ ಮಾಡ್ತಾರೆ ಆ ಡ್ರಾಫ್ಟಿಂಗ್ ಕಮಿಟಿಗೆ ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರರ ನೇತೃತ್ವ ಅವರ ಅಧ್ಯಕ್ಷತೆಯಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಆಗುತ್ತೆ ಅವ್ರ ಜೊತೆಗೆ ಇನ್ನೂ ಮೂರು ಜನ ಪ್ರಮುಖವಾಗಿ ಇಬ್ಬರಲ್ವಾ ಇಬ್ರು ಪ್ರಮುಖವಾಗಿ ಅವ್ರ ಜೊತೆಗೆ ಒಟ್ಟು ಒಂದು ಕಮಿಟಿ ಮಾಡಿ ಆ ಕಮಿಟಿನಲ್ಲಿ ಬಾಬಾ ಸಾಹೇಬ್ ಯಾರೂ ಜವಾಬ್ದಾರಿ ಇರಲಿಲ್ಲ ಯಾರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಅವತ್ತಿನ ಕಾಲಕ್ಕೆ ಮಹಾನ್ ವಿದ್ವಾಂಸರು ಹಲವಾರು ದೇಶಗಳ ಸಂವಿಧಾನವನ್ನು ಓದ್ಕೊಂಡಿದ್ದಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಕಾರಣಕ್ಕಾಗಿ ಅವರಿಗೆ ಒಂದು ಜವಾಬ್ದಾರಿಯನ್ನು ಒರೆಸಿ ಅವರ ಆ ಒಂದು ನೇತೃತ್ವದಲ್ಲಿ ಸಂವಿಧಾನ ರೆಡಿ ಆಗಬೇಕು ಸಂವಿಧಾನ ರೆಡಿ ಆಯಿತು ಹಲವಾರು ಚರ್ಚೆಗಳು ನಡೆಯುತ್ತೆ ಸಂವಿಧಾನ ಸಂದರ್ಭದಲ್ಲಿ ಹಲವಾರು ಚರ್ಚೆಗಳು ನಡೆಯುತ್ತೆ ಪ್ರತಿಯೊಂದು ಸಮುದಾಯವನ್ನು ಪ್ರತಿಯೊಂದು ಮೂಲೆ ಮೂಲೆ ದೇಶದಾದ್ಯಂತ ಇರತಕ್ಕಂತ ಎಲ್ಲ ಜನರನ್ನು ಕೂಡ ಕರೆದು ಕಮಿಟಿಗಳನ್ನು ಮಾಡಿ ಅವರ ಅಭಿಪ್ರಾಯ ಕೇಳಿ ಯಾವ್ದು ಸರಿ ಯಾವ್ದು ತಪ್ಪು ಹೇಗ್ ಮಾಡಬೇಕು ಅಂತೇಳಿ ಎಲ್ಲರ ಅಭಿಪ್ರಾಯ ಪಡೆದು ಒಂದು ಕೊನೆಗೆ ಅಂತಿಮವಾಗಿ ಸುಮಾರು ಒಂದು ವರ್ಷಗಳ ಕಾಲ ಎರಡು ವರ್ಷ ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಲವತ್ತೊಂಬತ್ತರವರೆಗೆ ಒಂದೂವರೆ ಎರಡು ವರ್ಷಗಳ ಕಾಲ ಚರ್ಚೆ ಆಗಿ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಕೂಡ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಒಳ್ಳೆಯದನ್ನೆಲ್ಲ ತಗೊಂಡು ನಮ್ಮ ಸಂವಿಧಾನದ ಪೀಠಿಕೆ ಪುಸ್ತಕ ರೆಡಿಯಾಗುತ್ತೆ ಸೊ ಅದರಲ್ಲಿ ನಾಲ್ಕು ಮೂರು ಬಹಳ ಪ್ರಮುಖವಾಗಿ ಭಾಗಗಳನ್ನು ಮಾಡ್ತಾರೆ ನಮ್ಮ ದೇಶದ ಆಡಳಿತ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ ಒಂದು ನ್ಯಾಯಾಂಗ ಎರಡನೇದು ಕಾರ್ಯಾಂಗ ಮೂರನೇದು ಶಾಸಕಾಂಗ ಮೂರೂ ಅಂಗಗಳಿಗೆ ಸಮಾನವಾದ ಜವಾಬ್ದಾರಿಯನ್ನು ಕೊಟ್ಟು ನ್ಯಾಯಾಂಗ ಕಾರ್ಯಾಂಗ ಶಾಸಕಾಂಗ ಮತ್ತೆ ನಾಲ್ಕನೇ ಅಂಗ ಅದು ಇದರಲ್ಲಿ ಸೇರ್ಪಡೆ ಆಗಿಲ್ಲ ಅಂದ್ರೆ ಕೂಡ ಅದು ಅನ್ರಿಟನ್ ಮಾಧ್ಯಮ ಈ ನಾಲ್ಕು ಅಂಗಗಳು ಒಂದು ದೇಶ ಸ್ವಾತಂತ್ರ್ಯ ಬಂದ ನಂತರ ಅಥವಾ ಒಂದು ದೇಶ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇದು ಬೇಕು